ರೋಮಗೆಣಸು ನೋಡಿ, ಈ ಸಲ ಅಷ್ಟು ಚೆನ್ನಾಗಿ ಬರಲಿಲ್ಲ ಇಲ್ಲಿ. ನೋಡಿ, ಇವಾಗ ಪದಾರ್ಥ ಕುದೀತಾ ಇದೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತೊಂದು ಸ್ಪೆಷಲ್ ತಿಂಡಿ ಮಾಡಿದ್ದೆ, ಸಿಂಪಲ್ ಆಗಿ. ಗೋಧಿ ಹಿಟ್ಟಿಗೆ ತರಕಾರಿಯನ್ನು ಕಟ್ ಮಾಡಿ ಹಾಕಿ ಒಂದು ದೋಸೆ ಮಾಡಿದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಹಾಗೆಯೇ ಇವತ್ತು ಸ್ವಲ್ಪ ವೀಳ್ಯದೆಲೆಯನ್ನು ಸ್ವಲ್ಪ ಜಾಸ್ತಿ ಕೊಯ್ಲಿಕ್ಕಿದೆ. ಹಾಗಾಗಿ ಇವಾಗ ಬೆಳಿಗ್ಗೆನೇ ಬೇಗ ಅಡುಗೆ ಮಾಡ್ತೇನೆ. ಹಾಗೆ ನಾನಿವಾಗ ಮಸಾಲವನ್ನೆಲ್ಲ ರೆಡಿ ಮಾಡಿದ್ದೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ recipe ಏನಂದರೆ ಕುಂಬಳಕಾಯಿ ಹಾಗೂ ಸಿಗಡಿ ಮೀನನ್ನು ಹಾಕಿ ಸಾರು ಮಾಡ್ತಾ ಇದ್ದೇನೆ. ಬನ್ನಿ, ಇವಾಗ ಮೊದಲಿಗೆ ಕುಂಬಳಕಾಯಿಯನ್ನು ಕೊಯ್ದುಕೊಂಡು ಬರೋಣ. ನೋಡಿ, ಇಷ್ಟು ಸಿಗಡಿ ಮೀನಿದೆ. ಇದನ್ನಿನ್ನು ಕ್ಲೀನ್ ಮಾಡಲಿಕ್ಕಿದೆ. ಹಾಗೆಯೇ ಕುಂಬಳಕಾಯಿಯನ್ನು ಕೂಡ ಕೊಯ್ದು ತಗೊಂಡು ಬಂದೆ. ಇವಾಗ ಮೊದಲಿಗೆ ನಾನು ಮಸಾಲವನ್ನು ಗ್ರೈಂಡ್ ಮಾಡಿ ರೆಡಿ ಮಾಡ್ತೇನೆ. ಆಮೇಲೆ ಕುಂಬಳಕಾಯಿಯನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಕುಂಬಳಕಾಯಿ ಬೇಯುವಷ್ಟರೊಳಗೆ ನನಗೆ ಸಿಗಡಿ ಮೀನನ್ನು ಕೂಡ ಕ್ಲೀನ್ ಮಾಡಿ ಆಗ್ತದೆ. ಹಾಗಾಗಿ ಬೇಗ ಬೇಗನೆ ಇವಾಗ ಮಾಡ್ತಾ ಇದ್ದೇನೆ. ಮೊದಲಿಗೆ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಈ ಮಸಾಲಕ್ಕೆ ಏನೆಲ್ಲ ತಗೊಂಡಿದ್ದೇನೆ ಅಂತೇಳಿ ನೋಡೋಣ. ಇವಾಗ ಕುಂಬಳಕಾಯಿ ಹಾಗೂ ಸಿಗಡಿ ಮೀನು ಹಾಕಿ ಸಾರು ಮಾಡಲಿಕ್ಕೆ ಇಲ್ಲಿ 8 ಒಣಮೆಣಸು ತೊಗೊಂಡಿದ್ದೇನೆ. ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆಹಣ್ಣು, ಅರ್ಧ ಟೀ ಸ್ಪೂನ್ ಅರಸಿನ, 2 ಟೀ ಸ್ಪೂನ್ ಕೊತ್ತಂಬರಿ ಕಾಳು, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಓಂಕಾಳು ಹಾಗೂ ಕಾಳು ಮೆಣಸನ್ನು ತೊಗೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೇನೆ. 5 ಬೆಳ್ಳುಳ್ಳಿ ಎಸಳು, 1 ನೀರುಳ್ಳಿ, ಇಷ್ಟನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ತೇನೆ. ಎಲ್ಲವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಆಯಿತು. ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತೇನೆ. ಇವತ್ತು ಕಡಿಯುವ ಕಲ್ಲಿಗೆ ಏನು ಹಾಕೋದಿಲ್ಲ. ಕಡಿಯುವ ಕಲ್ಲಿಗೆ ಹಾಕಲಿಕ್ಕೆ ಹೋದರೆ ಲೇಟ್ ಆಗ್ತದೆ. ಹಾಗೆ ಇದರಲ್ಲೇ ಗ್ರೈಂಡ್ ಮಾಡಿ ಇವತ್ತು ಪದಾರ್ಥ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಬೇಗನೆ ಇದರ ಕೆಲಸವನ್ನು ಮಾಡ್ತೇನೆ. ಮೊದಲಿಗೆ ಇದನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ, ಮತ್ತು ಇದನ್ನು ಕ್ಲೀನ್ ಮಾಡ್ತೇನೆ. ನೋಡಿ, ಕುಂಬಳಕಾಯಿಯನ್ನು ಕಟ್ ಮಾಡಿ ಆಯಿತು. ಈ ಥರ ಪೀಸ್ ಮಾಡಿ ತೊಗೊಂಡಿದ್ದೇನೆ.
ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ, ಬೇಕಾದಷ್ಟು ಉಪ್ಪು. ಇನ್ನು ಇದನ್ನು ಬೇಯಿಸಿಕೊಳ್ತೇನೆ. ಹಾಗೆ ಬೆಂಕಿ ಮಾಡಿ ಆಯಿತು. ಇನ್ನು ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಕುಂಬಳಕಾಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಕೂಡ ಇಟ್ಟಾಯಿತು. ಇನ್ನು ಬೇಗನೆ ಸಿಗಡಿ ಮೀನನ್ನು ಕ್ಲೀನ್ ಮಾಡ್ತೇನೆ. ಸಿಗಡಿ ಮೀನನ್ನು ಕ್ಲೀನ್ ಮಾಡಿ ಆಯಿತು. 1 ಕೆಜಿಯಲ್ಲಿ ಇಷ್ಟು ಸಿಕ್ಕಿತ್ತು ನೋಡಿ. ಹಾಕ್ತೇನೆ. ಸಿಗಡಿ ಮೀನು ಸ್ವಲ್ಪ ಬೆಂದಾದ ಮೇಲೆ ಮಸಾಲವನ್ನು ಹಾಕ್ತೇನೆ. ಇನ್ನು ಸಿಗಡಿ ಮೀನು ಬೇಯಲಿ. ಸಿಗಡಿ ಮೀನು ಕೂಡ ಬೆಂದಿತ್ತು ನೋಡಿ, ತುಂಬಾ ಸಣ್ಣದಾಗಿ ಆಯಿತು. ಈಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇನ್ನು ಕೂಡ ಸ್ವಲ್ಪ ದಪ್ಪವಾಗಿದೆ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ. ನೋಡಿ, ಇವಾಗ ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಪದಾರ್ಥ ಕುದೀತಾ ಇದೆ. ಇನ್ನು ಇದು ಸಾಕು. ಇನ್ನು ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಇದು ಫುಲ್ ಆಪ್ಷನಲ್, ಬೇಕಿದ್ದರೆ ಮಾತ್ರ, ಸ್ವಲ್ಪ ಫ್ಲೇವರ್ ಎಲ್ಲ ಚೆನ್ನಾಗಿ ಬರ್ತದೆ ಅಂತೇಳಿ. ರುಚಿಯಾದ ಕುಂಬಳಕಾಯಿ ಹಾಗೂ ಸಿಗಡೆ ಮೀನಿನ ಪದಾರ್ಥ ರೆಡಿ ಆಯಿತು. ಸಿಗಡೆ ಮೀನನ್ನು ತಂದರೆ ಕುಂಬಳಕಾಯಿಯನ್ನು ಹಾಕಿ ಪದಾರ್ಥ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗ್ತದೆ. ಹಾಗೆಯೇ ಕುಂಬಳಕಾಯಿಯ ಪದಾರ್ಥವನ್ನು ನಾರ್ಮಲಿ ಯಾರು ಹೆಚ್ಚಾಗಿ ಇಷ್ಟಪಡೋದಿಲ್ಲ. ಈ ಥರ ಮಾಡಿದರೆ ಕುಂಬಳಕಾಯಿಯ ತುಂಡುಗಳು ಬೇಗನೆ ಖಾಲಿ ಆಗ್ತದೆ. ಹಾಗೆ ಈ ಪದಾರ್ಥ ಆಯಿತು, ಕೆಳಗಿಡ್ತೇನೆ. ಮಧ್ಯಾಹ್ನದ ಪದಾರ್ಥದ ಒಂದು ಟೆನ್ಷನ್ ಮುಗೀತು, ಪದಾರ್ಥ ಆಯಿತು. ಇನ್ನು ತರಕಾರಿ ಇವತ್ತು ಮಾಡಲಿಕ್ಕೆ ಟೈಮ್ ಇಲ್ಲ. ಇನ್ನು ಬೇಗನೆ ವೀಳ್ಯದೆಲೆ ಕೆಲಸ ಕೂಡ ಆಗಬೇಕು, ಹಾಗೆಯೇ ಅನ್ನ ಕೂಡ ಆಗಬೇಕು. ಇವಾಗ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಮತ್ತು ಸ್ವಲ್ಪ ಹೊತ್ತಲ್ಲಿ ಅಕ್ಕಿ ತೊಳೆದು ಹಾಕ್ತೇನೆ. ಇದು ಪದಾರ್ಥ ಆದಮೇಲೆ ಸ್ವಲ್ಪ ವೀಳ್ಯದೆಲೆಯನ್ನು ಕೂಡ ಕೊಯ್ದಾಯಿತು. ಇನ್ನು ವೀಳ್ಯದೆಲೆಯನ್ನು ಕವಲೆ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಇವಾಗ ಒಂದು ಟೀ ಮಾಡೋಣ ಅಂತೇಳಿ ಟೀ ಮಾಡಿ ಕುಡಿದಾದ್ಮೇಲೆ ಮತ್ತೆ ವೀಳ್ಯದೆಲೆಯನ್ನು ಕವಲೆ ಮಾಡಲಿಕ್ಕಿದೆ. ಹಾಗೆ ಇವಾಗ ಟೀ ಮಾಡ್ತೇನೆ.
ಈಗ 10 ಗಂಟೆ ಟೀ ಆಯಿತು. ಸ್ನ್ಯಾಕ್ಸ್ ಇದೆ, ಸಮೋಸ, ಚಿಕ್ಕ ಸಮೋಸ. ಈ ಸಮೋಸ ಅಂದರೆ ತುಂಬ ಇಷ್ಟ. ದೊಡ್ಡ ಸಮೋಸ ಆದರೆ ತರೋದೇ ಇಲ್ಲ, ಚಿಕ್ಕ ಸಮೋಸ ಸಿಕ್ಕಿದರೆ ಮಾತ್ರ ತರೋದು. ಹಾಗೆ ಇನ್ನು ನಾವು ಟೀ ಕುಡಿತೇವೆ. ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮಧ್ಯಾಹ್ನ ನಂತರ ಮತ್ತೆ ನಾನು ವೀಡಿಯೋ ಮಾಡಲಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬ್ರೇಕ್ಫಾಸ್ಟ್ ಆಗಿ ಸ್ವಲ್ಪ ಕೆಲಸನೂ ಆಯಿತು. ಹಾಗೆಯೇ ಇವತ್ತು ನೋಡಿ ಬೆಣ್ಣೆ ಮಾಡಬೇಕು, ಕೆನೆ ಫುಲ್ಲಾಗಿದೆ. ಹಾಗೆ ಇವಾಗ ಬೇಗನೆ ಬೆಣ್ಣೆ ಮಾಡಿ ತುಪ್ಪ ಮಾಡಬೇಕು. ಆಮೇಲೆ ನನಗೆ ಕಿಚನ್ ಕ್ಲೀನಿಂಗ್ ಕೆಲಸ ಇದೆ. ಸ್ವಲ್ಪ ಇವತ್ತು ಡೀಪ್ ಕ್ಲೀನಿಂಗ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೇನೆ, ನೋಡಬೇಕು. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಆದರೆ ಟೈಮೇ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಅಂದ್ಕೊಂಡಿದ್ದೇನೆ ಸ್ವಲ್ಪ ನೀಟಾಗಿ ಡೀಪಾಗಿ ಕ್ಲೀನ್ ಮಾಡೋಣ ಅಂತೇಳಿ. ಹಾಗೆ ಇವಾಗ ಆ ಕೆಲಸ ಕೂಡ ಮಾಡಲಿಕ್ಕಿದೆ, ಜೊತೆಗೆ ಅಡುಗೆ ಕೂಡ ಆಗಲಿಕ್ಕಿದೆ. ಇವತ್ತು ಮೀನು ಸಾರು ಮಾಡ್ತಾ ಇದ್ದೇನೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಆಯಿತು. ಹಾಗೆ ಇನ್ನು ಮೀನು ಕ್ಲೀನ್ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಬೆಣ್ಣೆಯನ್ನು ರೆಡಿ ಮಾಡಿ ಮತ್ತೆ ತುಪ್ಪ ಮಾಡ್ತೇನೆ. ತುಪ್ಪವನ್ನು ಮಾಡಿ ಆಯಿತು. ಹಾಗೆಯೇ ಬಂಗುಡೆ ಮೀನನ್ನು ಕ್ಲೀನ್ ಮಾಡಿ ಕೂಡ ಆಯಿತು. ಹಾಗೆ ಮಸಾಲವನ್ನು ಕೂಡ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಬೇಗನೆ ಒಂದು ಪದಾರ್ಥ ರೆಡಿ ಮಾಡ್ತೇನೆ. ಮತ್ತು ಇದರಲ್ಲಿ ಸ್ವಲ್ಪ ಫ್ರೈ ಮಾಡಲಿಕ್ಕಿದೆ, ಫ್ರೈ ಮಾಡಲಿಕ್ಕೆ ಕೂಡ ಮಸಾಲವನ್ನು ಹಾಕಿಡ್ತೇನೆ. ಹಾಗೆ ಅದೆಲ್ಲ ಆದಮೇಲೆ ಮತ್ತೆ ನನಗೆ ಕ್ಲೀನಿಂಗ್ ಕೆಲಸ ಮಾಡಬೇಕು.
ಇವಾಗ ಮಸಾಲ ಕೂಡ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಇನ್ನು ಮೀನನ್ನು ಹಾಕ್ತೇನೆ.
ಇವಾಗ ನೋಡಿ, ಬಂಗುಡೆ ಮೀನಿನ ಸಾರು ಕೂಡ ರೆಡಿ ಆಯಿತು. ಇನ್ನು ಕೆಳಗಿಡ್ತೇನೆ. ನಮ್ಮ ಮುದ್ದು ನೋಡಿ, ಇವತ್ತಿಗೆ ನಾಲ್ಕನೇ ದಿನ ಮಲಗಿದೆ ನೋಡಿ ಎಷ್ಟು ಚೆನ್ನಾಗಿ. ಇವಾಗ ನಾನು ತುಂಬ ಪ್ರೀತಿ ಮಾಡೋದು ಸಣ್ಣದಿರುವಾಗ, ಮತ್ತೆ ನನಗೆ ಹಾಯ್ಲಿಕ್ಕೆ ಬರೋದು ನೋಡಿ. ಇವಾಗ ಮುದ್ದು ಮುದ್ದಾಗಿದೆ. ಅಮ್ಮ ಮಾತಾಡಿದ್ದು ನೋಡಿ ಬೇಗ ಎದ್ದದ್ದು. ಇವಾಗ ಹಾಲು ತಿನ್ನಲಿಕ್ಕೆ ಬಿಡ್ತೇನೆ ಅಂತೇಳಿ. ಇನ್ನು ಇವಾಗಿಲ್ಲ, ಮಧ್ಯಾಹ್ನ, ಇನ್ನು ಮಧ್ಯಾಹ್ನ. ಇದರಲ್ಲಿ ಮಾತಾಡಿದ್ದು ನೋಡಿದ್ದಕ್ಕೆ ಸ್ವಲ್ಪ ಭಯ ಆಯಿತು ನೋಡಿ, ಕರುವನ್ನು ಕೊಂಡೋಗ್ತಾರೆ ಅಂತೇಳಿ ಕರೆಯುದು ನೋಡಿ.
ಇವಾಗ ಮೀನು ಸಾರು ಆಯಿತು, ಅನ್ನ ಕೂಡ ಆಯಿತು. ಹಾಗೆ ಬಂಗುಡೆ ಮೀನಿಗೆ ಇವಾಗ ಬೇಗನೆ ಮಸಾಲ ಹಾಕಿಡ್ತೇನೆ. ಇದನ್ನು ಮಧ್ಯಾಹ್ನ ಫ್ರೈ ಮಾಡೋದಿಲ್ಲ, ರಾತ್ರಿ ಫ್ರೈ ಮಾಡ್ತೇನೆ. ಇನ್ನು ಮಧ್ಯಾಹ್ನಕ್ಕೆ ಒಂದು ಪಲ್ಯ ಮಾಡಬೇಕು. ನೋಡಿ, ಬಿಳಿ ಬದನೆ ಇದೆ, ಇದು ಸಲಾಡ್ ಮಾಡುವಂಥದ್ದೇ ಬದನೆ. ಹಾಗಾಗಿ ಇದರಿಂದ ಒಂದು ಸಲಾಡ್ ಮಾಡಿ ಟ್ರೈ ಮಾಡ್ತೇನೆ, ತುಂಬಾ ಒಳ್ಳೆಯದಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಬಿಳಿ ಬದನೆಯಿಂದ ಸಲಾಡ್ ಮಾಡ್ತೇನೆ. ಇದರ recipe ಯನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೋಡಿ. ಇವಾಗ ಇದನ್ನು ಮಾಡೋದಿಲ್ಲ, ಮೊದಲಿಗೆ ಇವಾಗ ಬಂಗುಡೆಗೆ ಮಸಾಲೆ ಹಾಕಿಡ್ತೇನೆ, ಮತ್ತು ಕಿಚನ್ ಕ್ಲೀನಿಂಗ್ ಕೆಲಸ ಮಾಡ್ತೇನೆ, ಆಮೇಲೆ ಊಟಕ್ಕಾಗುವಾಗ ಸಲಾಡ್ ಮಾಡ್ತೇನೆ. ಮೀನಿಗೆ ಮಸಾಲ ಹಾಕಿ ಆಯಿತು. ಇನ್ನು ನನ್ನ ಕ್ಲೀನಿಂಗ್ ಮೀನಿಗೆ ಮಸಾಲವನ್ನು ಹಾಕಿ ಆಯಿತು. ಇನ್ನು ನನ್ನ ಕ್ಲೀನಿಂಗ್ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತು ನಂದು ಇಡೀ ಕಿಚನ್ ಡೀಪ್ ಕ್ಲೀನ್ ಆಗಬೇಕು, ಬೇಗ ಬೇಗನೆ ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ನಂದು ಈ ಸೆಲ್ಫನ್ನು ಆರ್ಗನೈಸ್ ಮಾಡಿ ಇಡಬೇಕು. ತುಂಬ ಆಚೆ ಈಚೆ ಆಗಿದೆ. ಅವಸರದಲ್ಲಿ ಕೆಲವೊಮ್ಮೆ ಅಡುಗೆ ಮಾಡುವಾಗ, ಮನೆ ಕೆಲಸ ಹೊರಗಿನ ಕೆಲಸ ಆಗಿ ಅಡುಗೆ ಮಾಡುವಾಗ ಒಂದೊಂದನ್ನು ಒಂದೊಂದು ಬಾಕ್ಸನ್ನು ತೆಗೆದು ಇನ್ನೊಂದು ಕಡೆ ಇಡೋದು, ಆಗ ಆಚೆ ಈಚೆ ಆಗಿದೆ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಇಡಬೇಕು.
ಇವಾಗ ಕಿಚನ್ ಸೆಲ್ಫನ್ನು ಕ್ಲೀನ್ ಮಾಡಿ ಆಯಿತು. ಬೇಡದ ವಸ್ತುವನ್ನೆಲ್ಲ ತೆಗೆದು ಎಸೆದೆ. ಎಕ್ಸ್ಪೈರ್ ಆದ್ದು ಕೆಲವೆಲ್ಲ ಇತ್ತು. ಅಂದರೆ ನಮ್ಮದು ಸಿರಪ್ ಎಲ್ಲ ತಂದಿಡ್ತೇವಲ್ವ, ಮೆಡಿಸಿನ್, ಅದೆಲ್ಲ ಎಕ್ಸ್ಪೈರ್ ಆದ್ದು ಕೆಲವೆಲ್ಲ ಇತ್ತು, ಅದನ್ನೆಲ್ಲ ಎಸ್ದಾಯಿತು. ಹಾಗೆಯೇ ಬೇಕಾದ್ದನ್ನು ಮಾತ್ರ ಇವಾಗ ಇಟ್ಟಿದ್ದೇನೆ.
ಇವಾಗ ಈ ಥರ ಜೋಡಿಸಿಟ್ಟಿದ್ದೇನೆ, ಬೇಕಾದ್ದು ಮಾತ್ರ. ಇನ್ನು ಸ್ವಲ್ಪ ಸಮಯ ನೀಟಾಗಿರ್ತದೆ, ಮತ್ತೆ ಅವಸರದಲ್ಲಿ ಮಾಡುವಾಗ ಆ ಕಡೆ ಈ ಕಡೆ ಆಗ್ತದೆ. ಹಾಗೆ ಇವಾಗ ಎಕ್ಸ್ಪೈರ್ ಆದ್ದು ಯಾವುದೂ ಇಲ್ಲ, ಎಲ್ಲವನ್ನು ಎಸ್ದೆ ನಾನು. ಹಾಗೆಯೇ ಕೆಲವು ಖಾಲಿ ಇದ್ದ ಡಬ್ಬವನ್ನೆಲ್ಲ ತೊಳೆಯಲಿಕ್ಕೆ ಹಾಕಿದ್ದೇನೆ, ಅದನ್ನು ಇನ್ನು ತೊಳೆದು ಕ್ಲೀನ್ ಮಾಡಬೇಕು.
ಮಧ್ಯಾಹ್ನ ಊಟ ಮಾಡಲಿಕ್ಕೆ ಆಗುವಷ್ಟರೊಳಗೆ ನಂದು ಕಿಚನಿದ್ದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮುಗ್ದಿತ್ತು. ಆಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ಮತ್ತೆ ಉಳಿದ ಕ್ಲೀನಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ಇವಾಗ ಕಿಚನ್ ಕ್ಲೀನ್ ಆಯಿತು. ಇನ್ನು ಇವಾಗ ಗುಡಿಸಿ ಕೂಡ ಆಯಿತು. ಇನ್ನೊಂದು ಒರೆಸ್ತೇನೆ, ಬೇಗನೆ ಒರೆಸಿ ಮತ್ತು ಸಾಯಂಕಾಲಕ್ಕೆ ಸ್ವಲ್ಪ ಚಿಕನ್ ಸುಕ್ಕ ಮಾಡಲಿಕ್ಕಿದೆ, ನೆಂಟರು ಬರ್ತಾರೆ ಅಂತ ಹೇಳಿದ್ದಾರೆ, ಹಾಗಾಗಿ ಚಿಕನ್ ಸುಕ್ಕ ಮಾಡ್ತೇನೆ. ಮಧ್ಯಾಹ್ನಕ್ಕೆ ಬಂಗುಡೆ ಸಾರು ಮಾಡಿದೆ. ಹಾಗೆ ಇವಾಗ ಬೇಗನೆ ಒಮ್ಮೆ ನೆಲ ಒರೆಸ್ತೇನೆ. ಗುಡಿಸಿ ಎಲ್ಲ ಆಯಿತು, ಇನ್ನೊಂದು ಒರೆಸಿ ಬಿಟ್ಟರೆ ಇವತ್ತಿನ ಕ್ಲೀನಿಂಗ್ ಕೆಲಸ ಆಗ್ತದೆ.
ಇಲ್ಲಿ ಕೂಡ ಎಲ್ಲ ಕ್ಲೀನ್ ಮಾಡಿ ಆಯಿತು. ಅದೇ ರೀತಿ ಖಾಲಿ ಡಬ್ಬ ಎಲ್ಲ ತೊಳೆದು ಹಾಕಿ ಆಯಿತು. ಇಲ್ಲಿ ಕೂಡ ನೋಡಿ, ಇವಾಗ ನೀಟಾಗಿ ಜೋಡಿಸಿಟ್ಟಿದ್ದೇನೆ. ಎಷ್ಟು ದಿನ ಗೊತ್ತಿಲ್ಲ, ಈ ಥರ ನೀಟಾಗಿರ್ತದೆ. ರೋಮ ಗೆಣಸಿದ್ದು ಬಳ್ಳಿ ಒಣಗ್ತಾ ಬಂದಿದೆ. ಹಾಗೆ ಇವಾಗ ಇದನ್ನು ತೆಗೆದು ಅಗೆಯುವುದು, ಸಣ್ಣ ಅಗೆಯುವುದು, ನೋಡಬೇಕು ಅದರಲ್ಲಿ ಎಷ್ಟು ಸಿಗ್ತದೆ ಅಂತ. ಒಂದು ಸಿಕ್ಕಿತ್ತು. ರೋಮ ಗೆಣಸು ನೋಡಿ, ಈ ಸಲ ಅಷ್ಟು ಚೆನ್ನಾಗಿ ಬರಲಿಲ್ಲ. ಇಲ್ಲಿ ಮಣ್ಣು ಕೂಡ ಗಟ್ಟಿ, ಹಾಗಾಗಿ ಗೆಡ್ಡೆ ಕೂಡ ನೋಡಿ ತುಂಬ ಚಿಕ್ಕದಾಗಿದೆ. ಆದರೆ ಇದು ನೆಕ್ಸ್ಟ್ ಇಯರಿಗೆ ಆಗ್ತದೆ. ನೆಕ್ಸ್ಟ್ ಇಯರ್ ನೆಡಲಿಕ್ಕೆ ಇದನ್ನು ಇಡ್ಬೋದು. ನೋಡಿ, ಸ್ವಲ್ಪ ಸಿಕ್ಕಿತ್ತು. ಅದೇ ರೀತಿ ಸಣ್ಣ ಸಣ್ಣದು ನೆಕ್ಸ್ಟ್ ಇಯರ್ ಬೀಜಕ್ಕೆ ಇಡಲಿಕ್ಕೆ ಆಗ್ತದೆ ನೋಡಿ. ಹಾಗೆಯೇ ಕೆಲವರು ಕೇಳಿದ್ದಾರೆ, ಅವರಿಗೆ ಕೂಡ ಕೊಡಲಿಕ್ಕಾಗ್ತದೆ. ನೆಕ್ಸ್ಟ್ ಇಯರ್ ನೆಡಲಿಕ್ಕೆ ಅವರಿಗೆ ಕೂಡ ಬೇಕಂತೆ. ನೋಡಿ, ರೋಮ ಗೆಣಸನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ, ಬೇಯ್ತಾ ಇದೆ. ನೋಡಿ, ರೋಮ ಗೆಣಸನ್ನು ಬೇಯಿಸಿ ತಗೊಂಡಿದ್ದೇನೆ.
ಇವಾಗ ರಾತ್ರಿಗೆ ಚಿಕನ್ ಸುಕ್ಕ ಮಾಡಲಿಕ್ಕೆ ಮಸಾಲಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಸಿಂಪಲ್ ಆಗಿ ಮಾಡ್ತಿರೋದು. ಹಾಗೆ ಮೊದಲಿಗೆ ನೀರುಳ್ಳಿ, ಟೊಮೆಟೊ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಡ್ತೇನೆ.
ನೋಡಿ, ಚಿಕನ್ ಸುಕ್ಕ ಮಾಡಲಿಕ್ಕೆ ಎಲ್ಲವನ್ನು ಹಾಕಿ ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಮೀನು ಪದಾರ್ಥದಲ್ಲಿ ಇದನ್ನು ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಆಗಿರ್ತದೆ. ಹಾಗೆಯೇ ಇಲ್ಲಿ ಚಿಕನ್ ಸುಕ್ಕ ಕೂಡ ರೆಡಿಯಾಗಿದೆ, ಸಲಾಡ್ ಕೂಡ ರೆಡಿಯಾಗಿದೆ. ಇನ್ನು ಮಿಕ್ಸ್ ಮಾಡಲಿಕ್ಕೆ ಮಾತ್ರ ಹಾಗೆಯೇ ಬಂಗುಡೆ ಮೀನು ಫ್ರೈ, ಇಷ್ಟೆಲ್ಲ ರೆಡಿ ಆಯಿತು. ಇನ್ನು ನಾವು ಊಟ ಮಾಡೋದು. ತುಂಬ ದಿವಸದ ನಂತರ ಇವತ್ತು ಮತ್ತೆ ತೋಟಕ್ಕೆ ಬಂದಿದ್ದೇನೆ. ಜಾನವರು ಒಬ್ಬರೇ ಬಂದು ಹುಲ್ಲು ತಗೊಂಡು ಹೋಗ್ತಾಯಿದ್ರು. ಹಾಗೆ ಇವತ್ತು ಇಬ್ಬರು ಕೂಡ ಬಂದಿದ್ದೇವೆ. ಹಾಗೆ ಇನ್ನು ಬೇಗನೆ ಹುಲ್ಲು ಕೊಯ್ಯುವ ಕೆಲಸ ಆಗಬೇಕು. ಹುಲ್ಲಿನ ಕೆಲಸ ಒಂದಾಯಿತು. ಇವಾಗ ಗೋಣಿಯಲ್ಲಿ ತುಂಬಿಸುವುದು ಮತ್ತು ಹೋಗುವುದು.
ಇವಾಗ ತೋಟದಿಂದ ಬಂದು ಟೀ ಮಾಡಿ ಕುಡ್ದಾಯಿತು. ಜಾನ್ಗೆ ಮತ್ತು ಮನ್ವಿತಳಿಗೆ ಟೀ ಮಾಡಿ ಕೊಟ್ಟಾಯಿತು. ಹಾಗೆ ಪದಾರ್ಥ ಹಾಗೂ ಅನ್ನ ನಿನ್ನೆ ಸಾಯಂಕಾಲ ಮಾಡಿದ್ದೇ ಇದೆ. ನಿನ್ನೆ ನೆಂಟರಿದ್ರಲ್ವ, ಹಾಗಾಗಿ ಮಾಡಿದ ಪದಾರ್ಥ ಅನ್ನ ಎಲ್ಲ ಹಾಗೇ ಇದೆ. ಹಾಗಾಗಿ ಅದನ್ನೇ ಬಿಸಿ ಮಾಡಿ ಊಟ ಮಾಡೋದು, ಮತ್ತು ಸಾಯಂಕಾಲಕ್ಕೆ ಏನಾದರೂ ಬೇರೆ ಮಾಡೋದು. ಹಾಗೆ ಇವಾಗ ತೋಟದಿಂದ ಬಂದು ಟೀ ಕುಡ್ದಾದ್ಮೇಲೆ ಇವಾಗ ನನಗೆ ಪನ್ನೀರ್ ಮಾಡಲಿಕ್ಕೆ ನಾನು ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಮ್ಮದು ದನ ಕರು ಹಾಕಿ 5 ದಿವಸ ಆಯ್ತಷ್ಟೇ. ಇವಾಗ ನಾವು ಹಾಲನ್ನು ಯೂಸ್ ಮಾಡ್ಬೋದು. ಇವಾಗ ಕಲ್ಲರೆಲ್ಲ ಕ್ಲೀನ್ ಆಗಿದೆ. ಹಾಗಾಗಿ ಜಾಸ್ತಿ ಹಾಲಿರುವ ಕಾರಣ ಅದರಿಂದ ಪನ್ನೀರ್ ಮಾಡುವಂತ ಅಂದ್ಕೊಂಡು ಇವಾಗ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಮ್ಮ ಡೈರಿಗೆ 10 ದಿವಸದ ನಂತರನೇ ಹಾಲು ಕೊಂಡೋಗ್ಲಿಕ್ಕೆ, 10 ದಿವಸ ನಾವು ಡೈರಿಗೆ ಹಾಲು ಕೊಂಡೋಗ್ಲಿಕ್ಕಿಲ್ಲ. 10 ದಿವಸ ಆದಮೇಲೆ ಕೊಂಡೋಗ್ಲಿಕ್ಕೆ. 10 ದಿವಸದ ತನಕ, ಇವಾಗ 5 ದಿವಸ ಆಲ್ರೆಡಿ ಆಯಿತು. ಹಾಗೆ ಇನ್ನೂ 5 ದಿವಸ ಇದೆ. ಹಾಗೆ ಅದರಿಂದ ಏನಾದರೂ ಮಾಡೋದು. ಹಾಗೆ ಇವತ್ತಿನ ಹಾಲಲ್ಲಿ ಪನ್ನೀರ್ ಮಾಡೋಣ ಅಂತೇಳಿ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇನ್ನು ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ನಾನು ಇವತ್ತು ಇದಕ್ಕೆ ವಿನೆಗರ್ ಹಾಕ್ತೇನೆ. ವಿನೆಗರ್ ಹಾಕಿ ಪನ್ನೀರ್ ಮಾಡೋದು. ಹಾಗೆ ಇವತ್ತು ಪನ್ನೀರ್ ಮಾಡೋದು ಮತ್ತು ರಸಗುಲ್ಲ ಕೂಡ ಮಾಡ್ಬೋದು. ಹಾಗೆ ಇವಾಗ ಇದಕ್ಕೆ ಕುದಿ ಬಂದ ಮೇಲೆ ನಾನು ವಿನೆಗರ್ ಹಾಕ್ತೇನೆ. ನಿಂಬೆ ರಸ ಕೂಡ ಹಾಕಿ ಮಾಡ್ಬೋದು, ಆದರೆ ನಾನಿವತ್ತು ವಿನೆಗರ್ ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಒಂದು ಕುದಿ ಬರಲಿಕ್ಕೆ ಕಾಯ್ತಾ ಇದ್ದೇನೆ. ನೋಡಿ, ಎಷ್ಟು ಪನ್ನೀರ್ ಮಾಡಿದೆ ನೋಡಿ, ಈ ಥರ ಬಂದಿದೆ.